ಮಗ ಗಂಗಾ, ಅತ್ತೆ ಕರ್ದ್ರ? ಏನು ಬೇಕಿತ್ತತೆ? ಏನೂ ಇಲ್ಲ ಕಣವ, ಕರ್ದೆ ಸುಮ್ಮನೆ. ಏನು ಮಾಡ್ತಿದ್ದಿ ಒಳಗೆ? ಬಾವ ಕುತ್ಕ ಬಾ ಒಂದು ಐದು ನಿಮಿಷ, ಎಷ್ಟು ಅಂತ ಬದುಕು ಮಾಡ್ತಿ ಅಂತ ಕರ್ದೆ ಕಣವ. ಬಾ ಕೂತ್ಕ ಮಗ, ಏಟ್ ಬದುಕು ಅಂತ ಮಾಡ್ತೀವ, ನಾನು ಮಾಡ್ಕೊಡ್ತೀನಿ ಬಾ. ಪಾತ್ರೆ ಗೀತ್ರೆ ಇದ್ರೆ ಇತ್ಲಿಗೆ ಹಾಕು, ತೊಳ್ಕೊಡ್ತೀನಿ ನಾನು. ಅಯ್ಯೋ ಅತ್ತೆ, ಎಲ್ಲ ತೊಳೆದು ಎಲ್ಲವ ದಬಾಕಿದ್ದೀನಿ ಇತ್ಲಲ್ಲಿ, ಎತ್ಕೊ ಬರ್ಬೇಕಷ್ಟೇ. ಎಲ್ಲ ಕೆಲಸ ಮುಗೀತು ಕಣತೆ, ನೀವೇನು ಮಾಡ್ಕೊಡ್ಬೇಡಿ ಪಾಪ, ತಂಡಿ ಸುಮ್ಮನಿರಿ, ನಾನು ಮಾಡ್ಕೊತೀನಿ ಎಲ್ಲನೂ. ಮಾವ ಎಲ್ಲಿ ಊಟಕ್ಕೆ ಬರಲಿಲ್ಲ? ಅಯ್ಯೋ ವಾಲ್ತವ ಏನೋ ಕೆಲಸ ಮಾಡ್ತೀನಿ ಅಂತ ಅಲ್ಲೇ ಸೇರ್ಕೊಂಡವ್ ನೋಡು ಮುತ್ಕಪ್ಪ, ಬರ್ಬೇಕು ತಾನೆ ಮನೆ ಕಡೆಗೆ. ಅಯ್ಯೋ ಈ ಕಾಲದಲ್ಲಿ ಗೇಯಕ್ನಿಲ್ಲ ಅವನು, ಹೋಗು. ಅಯ್ಯೋ ಊಟನ ತಗೊಂಡು ಕೊಟ್ಟು ಬರ್ತಿದ್ನಲ್ಲತೆ, ಕೊಟ್ಟು ಬರ್ಲಾ? ಅಯ್ಯೋ ಮಳೆ ಗಾಳಿ ಬರ್ತಾ, ಬೇಡ ಕೂತ್ಕೋ, ಎಲ್ಲೂ ಹೋಗ್ಬೇಡ, ಹೊಟ್ಟೆ ಸರಿ ಬರ್ತಾರೆ ಮಂತಕ್ಕೆ, ಸುಮ್ಮನೆ ನೀನು ತಲಗಸ್ಕೊಬೇಡ. ಅಯ್ಯೋ ನಾವು ಯೋಡ್ಕೆ ಯೋಡ್ತಾನೆ ಅಂತ ಹೇಳಕ್ಕಾಯ್ತದೆ, ಅರ್ಥ ಮಾಡ್ಕೊಂಡು ಬರ್ಬೇಕು, ಮಂತಕ್ಕೆ ಬಂದು ಊಟ ಮಾಡ್ಕೊಂಡು ಹೋಗ್ಬೇಕು. ಅದು ಬಿಟ್ಟು ವಯಸ್ಸಾದ ಕಾಲದಲ್ಲಿ ಅಯ್ಯೋ ಯಾರು ಹೇಳ್ತಾರೆ ಇವ್ರಿಗೆಲ್ಲರೂ ಆಸ್ಪತ್ರೆಗೆ ಏನು ವಸಿ ಕುಕ್ಕಿವ ಅವಾಗೆಲ್ಲ ಜ್ಞಾನ ಬೇಡವಾ ನಿಮ್ಮ ಮಾವುಗೆ? ಮಗ ಅದಂಗಿರ್ಲಿ, ಎಲ್ಲಿ ನಮ್ ಸಿದ್ದ? ಅಲ್ಲ ಒತ್ತಾರೆ ಒತ್ತಿಲ್ಲ ಹೋಗ್ಬೇಕು ನಾನು, ಬೆಂಗಳೂರಿಗೆ ಬಸ್ ಹತ್ಬೇಕು ಅಂತಿದ್ದ, ಎಲ್ಲವ? ಅಯ್ಯೋ ಅತ್ತೆ ಯಾಕೋ ಗೊತ್ತಿಲ್ಲ, ಮೈಯೆಲ್ಲನವ ವಸಿ ಸುಡ್ತಾ ಇರ್ಲಿಲ್ಲ, ಯಾಕೋ ಚಳಿ ಚಳಿ ಅಂದ್ಬಿಟ್ಟು ಮನೆ ಕಂಡಿದ್ದೆ, ಹಂಗೇನೆ ವಸಿ ತಣ್ಣೀರ್ ಬಟ್ಟೆಯ ತಲೆ ಮೇಲೆ ಹಾಕಿದ್ದೀನಿ. ಆಸ್ಪತ್ರೆಗೆ ನನ್ನ ಕರ್ಕೊಂಡು ಹೋಗ್ಬೇಕಣತೆ, ಯಾಕೋ ಜ್ವರ ಬಂದಿರಂಗವೇ ಸಿದ್ದುಂಗೆ. ಹಾಗಳೆ ಜ್ವರವಾ? ಅಯ್ಯೋ ಭಗವಂತ ಹೋಗತ್ತಾಗೆ, ನನ್ನ ದಿವಸ ಬೆಂಗಳೂರಿಂದ ಬಂತು, ಅದು ಯಾವ ಮುಂಡೆ ಮುಂಡೆ ದಿಲ್ಸು ದೃಷ್ಟಿ ಬಿದ್ದುಬಿಡ್ತಾವ ನನ್ನ ಮೊಮ್ಮಗಿನ ಮೇಕೆ, ಅದಕ್ಕೆ ಜ್ವರ ಬಂದ್ಬಿಟ್ಟವ್ ಕಣ್ಮಗ. ಮೊದಲು ಸೋಪ್ ತೆಗ್ದಾಕ್ಬೇಕಿರು. ನಾನು ತೆಗ್ದಾಕ್ತೆ ಕಣತೆ, ಹಂಗು ಯಾಕವ ಚಳಿ ಜ್ವರ ಅನ್ಕ ಮನಿಕೊಂಡವನೆ, ಅದಕ್ಕೆ ಮಾವ ಬಂದ್ಮೇಕೆ ಆಸ್ಪತ್ರೆಗೆ ಕಳ್ಸೋಣ ಅಂತ ಸುಮ್ಮನಾದೆ ಕಣತೆ. ಓ ಸರಿ ಸರಿ ಬುಡತ್ತಾಗೆ, ಹ್ಞೂ ನಿಮ್ಮ ಮಾವಿನೇನು ಬರ್ಬೋದು, ಜೊತೆ ಮಾಡಿ ಕಳ್ಸನಿರು ಪಾಪ ಮಗ. ಓ ಬೆಂಗಳೂರು ಪೇಟೆಗೊಂದ ಬಂದದೆ, ಹೆಂಗೋ ನಾಲ್ಕು ದಿವಸ ಇದ್ದೋಗ್ಲಿ ಅಂದರೆ ಜ್ವರ ಬೇರೆ ಅಟ್ಕಾಯಿಸ್ಕೊಂಡವ. ಅಯ್ಯೋ ಕಾಣೆ ಕಣವತ್ತಾಗೆ, ಈಗಿನ ಕಾಯಿಲೆ ಒಳ್ಳೆವಲ್ಲ. ದೊಡಮ್ಮ ದೊಡಮ್ಮ ಅಜ್ಜಿ ಅದ್ಯಾರವ ನೋಡು, ಯಾರು ನಮ್ಮ ಗೌರಿ ಕೂಗ್ದಂಗಾಗಿಲ್ವಾ? ಹ್ಞೂ ಕಣತೆ, ನಂಗೂ ಹಂಗೆ ಕೇಳಿಸ್ತು. ಇದೇನು ಗೌರಿ ಬಂದೋಳ? ಓಹೋ ಗೌರವ ಚೆನ್ನಾಗಿದ್ದೀವ, ಈಗ ಬಂದ ಮಗ? ಏನವ ಒಬ್ಳೆ ಬಂದಿದೀಯಲ್ಲವ ನಿಂಗೆ ಗಂಡ? ಅಜ್ಜಿ ಅವ್ರು ಬರ್ಲಿಲ್ಲ, ನಾನೇ ನಿಮ್ಮನ್ನೆಲ್ಲ ನೋಡ್ಕೊಂಡು ಹೋಗೋಣ ಅಂತ ಬಂದೆ. ಹೊಲ್ತವ ಕೆಲ್ಸಿತ್ತಂತೆ, ಅದಕ್ಕೆ ಅವ್ರು ಬರೋಕ್ಕಾಗಿಲ್ಲ ಕಣಜ್ಜಿ. ದೊಡಮ್ಮ ಚೆನ್ನಾಗಿದೆ ದೊಡಮ್ಮ? ಹ್ಞೂ ಕಣವ ಚೆನ್ನಾಗಿದ್ದೀನಿ ಮಗ. ಅಲ್ಲ ಕಣವ ಒಂದು ಫೋನ್ ಮಾಡೋಕ್ಕಾಯ್ತಿರ್ಲಿವ? ಹಾಂ ಯೋಸ್ ದಿವಸ ಆಯಿತು ಫೋನ್ ಮಾಡಿ, ನಾವೇ ಬಂದು ನೋಡ್ಕೊಂಡು ಹೋಗೋಣ ಅನ್ಕೊಂಡು ಕಣವ, ತಾತಂಗೆ ಬಿಡುವಿರ್ಲಿವಲ್ಲ, ಅದಕ್ಕೆ ಬರೋಕ್ಕಾಗಿಲ್ಲ ಕಣವ, ಬೇಜಾರು ಮಾಡ್ಕೊಬೇಡ. ಒಬ್ಳೆ ಬಂದಿದ್ದಿಲ್ಲವ, ನಿಂಗೆ ಅಣ್ಣನ ಜೊತೆ ಬರೋಕ್ಕಾಯ್ತಿರ್ಲಿವ? ಹೇಳಿಲ್ಲ ದೊಡವ, ಅವ್ರಿಗೇನೋ ಕೆಲಸ ಅಂತೆ ಮಂತವ, ಅದಕ್ಕೆ ಯಾಕೋ ನಿಮ್ಮನ್ನೆಲ್ಲ ನೋಡಂಗಾಗ್ಬಿಡ್ತು, ಕರ್ಕೊಂಡೋಗಿ ಅಂದೆ. ಅವರೇ ಹೆಂಗಿದ್ರು ಬಸ್ ಫ್ರೀ ಅಲ್ವಾ, ಹೋಗ್ಬಾ ಹೋಗು ಹಂಗೆಯ, ನಾಳೆಗ್ ಬಾ, ನಾಳೆಗ್ ನಾನೇ ಬಂದು ಕರ್ಕೊಂಬರ್ತೀನಿ ಅಂತ ಅಂದು ಬಸ್ ಹತ್ಸಿರು.
ಓ ಏನೊಂದು ಗಡ್ಗೆ ಹಿಂಗೆ ಬಂದು ಹಿಂಗೆ ಬಿಟ್ಟು ಹೋಗಕ್ಕಾಯ್ತಿರ್ಲಿವಂತ ನಿನ್ ಗಂಡಂಗೆ ಫ್ರೀ ಆದ ಮಟ್ಟಕ್ಕೆ ಹೋಗು ಅಂತ ಕಳ್ಸ್ಬಿಟ್ನ. ಅಯ್ಯೋ ಅತ್ತೆ ಹೋಗ್ಲಿ ಬಿಡಿ ಪಾಪ, ಬಂದವಳೆ ಯಾಕೆ ಅವಳಿಗೆ ಬೇಜಾರು ಮಾಡೋದು, ಹೋಗ್ಲಿ ಬಿಡಿ ಪಾಪ. ಅವ್ರಿಗೂ ಹೊಲ್ತವ ಮಂತವ ಏನು ಕೆಲ್ಸಿತ್ತೋ ಏನೋ, ಹೆಂಗೋ ಸದ್ಯಕ್ಕೆ ಕಳ್ಸೋರಲ್ಲ, ಸುಮ್ಮನಿರತ್ತೆ ಅತ್ತೆಗೆ. ಏನೋ ಕಣವ ಹೇಳ್ದೆ ಹಂಗೆ, ನಾವು ಸುಮ್ಮನಿರ್ತೀವಿ, ಜನ ಸುಮ್ಮನಿರ್ತಾರ, ಹೊಸಿ ಮಾತಾಡಾರ, ಅದಕ್ಕೆ ಹಂಗೆ ಹೇಳಿನವ. ಹೋಗ್ಲಿ ಬಿಡು ಮಗ, ಬೇಜಾರು ಮಾಡ್ಕೋಬೇಡ. ಇನ್ನೊಂದ್ಕಿತ ಬರ್ಬೇಕಾರೆ ನಿನ್ ಗಂಡನ ಬಿಟ್ಟು ಹೋಗಕ್ಕೆ ಬಂದು ಏನು ಕೂಟ್ರಾಗ ಬಂದು ಬಿಟ್ಟು ಹೋಗಕ್ಕೆ ಏನು ಒಂದ್ ದಿನ ಎಲ್ಲ ಬತ್ತಾನಂತ, ಬೇರೆ ದೇಶದಾಗದಂತ ನಮ್ಮೂರು. ಮಗ ಗೌರಿ ಬೇಜಾರು ಮಾಡ್ಕೋಬೇಡ, ಆ ಅಜ್ಜಿ ಹಂಗೆ ಹೇಳೋದಲ್ವಾ, ಸುಮ್ಕಿರು, ಯಾರನ ಜೊತೆಗೆ ಬಂದಿದ್ರೆ ಚೆನ್ನಾಗಿರೋದಂತ ಹೇಳ್ತೈತೆ ಅಷ್ಟೇ, ಬೇಜಾರು ಬಗ್ಗೆ ಮಾಡ್ಕೋಬೇಡ ಹೋಗ್ಬೇಡ. ಆ ಹೋಗವ, ಕಾಲ್ ಕೈ ತೊಳ್ಕೊ ಬಂದೆ. ಅಲ್ಲ ಯಾಕಿಂತ ಸೀರೆ ಉಟ್ಕೊಂಬಂದಿದ್ಯಾ, ಹೊಸಿ ಚೆನ್ನಾಗಿರೋದು ಉಟ್ಕೊಬರಕೈತಿಲ್ವಾ? ಆ ಯಾಕೆ ಹಿಂಗೆ ಸರ್ಗೋಗಿದ್ಯಲ್ಲ ನೀನು?
ಹಂಗೇನಿಲ್ಲ ಕಂದೊಡಮ್ಮ, ನಂಗೇನಾಗೈತೆ, ಚೆನ್ನಾಗಿದ್ದೀನಲ್ಲ.
ಏನೋ ಕಣವ, ಯಾಕೋ ಸಣ್ಣಗಾಗೋಗಿದ್ಯಾ ನೀನು? ಆ ಅಲ್ಲಿ ಎಲ್ಲರೂ ಚೆನ್ನಾಗಿ ನೋಡ್ಕೊತಾ ತಾನೆ ನಿನ್ನ?
ಹ್ಞೂ ಕಂದೊಡಮ್ಮ, ಎಲ್ಲರೂ ಚೆನ್ನಾಗೇ ನೋಡ್ಕೋತಾರ ನನ್ನ, ತಲೆ ಕೆಡ್ಸ್ಕೊಬೇಡ. ನಮ್ಮ ಮನೆಯವರಂತೂ ಚೆನ್ನಾಗಿ ನೋಡ್ಕೋತಾರೆ ಕಂದೊಡಮ್ಮ, ಸುಮ್ಮನಿರು ನೀನು.
ನೋಡ್ಕೋಬೇಕು ಮತ್ತೆ, ಚೆನ್ನಾಗಿ ನೋಡ್ಕೋಬೇಕು. ನೀನು ನೋಡ್ಕೊಂಡೆ ಇನ್ನು ಯಾರು ನೋಡ್ಕೋತಾರಂತವ್ರು, ನೋಡ್ಕೋಬೇಕು. ಹಾಂ ಸರಿ ಕಣವ, ಇನ್ನೇನು ತೊಂದರೆ ಇಲ್ಲ ತಾನೇ, ಚೆನ್ನಾಗಿದೆ ಅಲ್ವಾ ಮಗ?
ಹ್ಞೂ ಕಂದೊಡಮ್ಮ, ಚೆನ್ನಾಗಿದ್ದೀನಿ, ಸುಮ್ಮನಿರ್ ದೊಡಮ್ಮ, ಯಾಕೆ ತಲೆ ಕೆಡ್ಸ್ಕೊತೀಯ, ಸುಮ್ಕಿರು, ಚೆನ್ನಾಗಿದ್ದೀನಿ ದೊಡಮ್ಮ. ಸಿದ್ಧ ಕಾಲೇಜಲ್ಲಿ ಫ್ರೀ ಸೀಟ್ ಸಿಕ್ತಂತೆ, ಅವತ್ತು ಫೋನಾಗಿ ಹೇಳ್ದೆ ದೊಡಮ್ಮ. ಯಾವ ಕಾಲೇಜು ಚೆನ್ನಾಗವನ ಬಂದಿದ್ನಾ?
ಹ್ಞೂ ಕಣವ, ಒಂದು ತಿಂಗಳಾಯ್ತಲ್ಲ ಸಿಕ್ಕಿ, ಕಾಲೇಜ್ಗೂ ಹೋಗಿದ್ದ, ಅದೇ ಅಂತದ ಅಡ್ಮಿಷನ್ ಅಂತ ಎಲ್ಲ ಮಾಡಿಸ್ಕೊಂಡು ಏನು ಹೆಚ್ಚಾಗೇನು ಕಟ್ಸ್ಕೊಳ್ಳಿಲ್ಲ ಕಣ್ಮಗ, ಒಂದು ಹತ್ತು ಸಾವಿರ ಏನೋ ಖರ್ಚಾಯ್ತು ಅಷ್ಟೇ, ಈ ವರ್ಷಕ್ಕೆ ಅಷ್ಟೇ ಅಂತೆ. ಒಳ್ಳೆ ಕಾಲೇಜಲ್ಲಿ ಸಿಕ್ತು ಕಣ್ಮಗ, ಹೆಂಗೋ ಲಕ್ಷ ಲಕ್ಷ ಕಟ್ಟೋದು ತಪ್ತು. ಹೆಂಗೋ ಒಳ್ಳೆ ಕಾಲೇಜು ಹುಡ್ಕೊಂಡವನೇ ಬಂದವನೆ ಕಣವ, ನಿಮ್ಮ ತಮ್ಮ ಬಂದವನೆ.
ಹೌದೇನ್ ದೊಡಮ್ಮ, ಯಾವಾಗ ಬಂದ?
ಅಯ್ಯೋ ನೆನೆ ಸಾಯಂಕಾಲದಾಗ ಬಂದು ಕಣವ, ನೆನೆ ಸಾಯಂಕಾಲದಾಗ ನಮ್ಮನ್ನೆಲ್ಲ ನೋಡ್ಬೇಕು ಅಂತ ಅವನು ನಿನ್ನಂಗೆ ಬಂದವನೆ. ಅಯ್ಯೋ ಅದು ಯಾವಾಗ ಮಕ್ಕಳು ಫೋನು ಎತ್ಕೊಂಡ್ಬಿಟ್ಟು ಏನೇನೋ ಒತ್ತಿಕ್ಬಿಟ್ಟು ಕಣವ, ನೀನು ಮಾಡೋದು ಬರೋಕಿಲ್ಲ, ಅವನು ಮಾಡೋದು ಬರೋಕಿಲ್ಲ, ನಮಗೆ ಅದನ್ನೇನು ಮುಟ್ಟಕ್ ಬರ್ತದ ಪಟಕ್ ಬರ್ತದ, ನಮಗೂ ಒತ್ತಕ್ ಬರಲ್ಲ ಇವನಿಲ್ಲ, ಫೋನ್ಗಳೇ ಬರೋದು ನಿಂತೋಗ್ಯವಲ್ಲ. ಅದಕ್ಕೆ ನೋಡು, ನೀನು ಹುಡಿಕೊಂಬಂದಿದ್ಯಾ, ಅವನು ಹುಡಿಕೊಂಬಂದವನೆ.
ಅದೇ ಅನ್ಕೊಂಡೆ, ಯಾಕೆ ಇವ್ರು ಫೋನ್ ಎತ್ತಕ್ಕಿಲ್ವಲ್ಲ, ಏನಾಗೋಯ್ತು ಅಂತ ಅನ್ಬಿಟ್ಟು ನಂಗೂ ಬೇಜಾರಾಯ್ತು. ಆಲೆಯ ಎರಡು ವಾರದಿಂದ ಯಾರ ಕೈಲ ಯಾವ ಬ್ಯಾರೆ ಫೋನಾಗ ಮಾಡ್ಸಿರು ಎತ್ತಕ್ಕಿಲ್ಲ. ಏನೋ ಸೈಲೆಂಟ್ ಗೀಲೆಂಟ್ ಕಾಕೊಂಬಿಟ್ಟಿದ್ದೀರ ಕಣ ದೊಡಮ್ಮ.
ಹ್ಞೂ ಕಳವ, ಅದು ಎಂಥದ್ದು ಸೈಲೆಂಟು ಪೈಲೆಂಟು ಆಗೈತೆ, ನೀವು ಯಾರು ಮಾಡಿದ್ರು ಫೋನ್ ಬರೋಕಿಲ್ಲ, ನಮಗೂ ಬೇಜಾರಾಗೋಗಿತ್ತು. ನಿನಗೂ ಫೋನ್ ಮಾಡೋಕ್ಕಾಯ್ತಿಲ್ವ, ಸಿದ್ದಂಗೂ ಫೋನ್ ಮಾಡೋಕ್ಕಾಯ್ತಿರ್ಲಿಲ್ಲ. ಹೆಂಗೋ ಸದ್ಯಕ್ಕೆ ಅವ್ನು ಬಂದು ಸರ್ ಮಾಡ್ಕೊಟ್ಟವ್ ನೋಡು ನೆನೆ ಸಾಯಂಕಾಲದಾಗ.
ಹೋಗ್ಲಿ ಬಿಡು ದೊಡಮ್ಮ, ಇನ್ಮ್ಯಾಲ ನಿಂಗೆ ಹೇಳ್ಕೊಡ್ತೀನಿ ನಾನು ಫೋನ ಹೆಂಗೆ ಸೈಲೆಂಟ್ ಇದೆ ತೆಗಿಯೋದು ಅಂತ, ಕಲ್ತ್ಕೊ ನೀನುವಾ.
ಅಯ್ಯೋ ಸುಮ್ಮನಿರವ, ನಂಗೆ ಯಾಕವೆಲ್ಲ, ಅಯ್ಯೋ ಕಲ್ತ್ಕೊಂಡು ಏನು ಮಾಡಬೇಕು. ಅಯ್ಯೋ ಮಗ ಇವಾಗ ಬಂದಿದ್ದಿ, ಹೋಗವ ಕೈ ಕಾಲು ತೊಳ್ಕೊಂಬ, ಹೂ ಬಿಸಿ ಬಿಸಿ ಊಟ ಐತೀನಿ ಮತ್ತೆ, ಹೋಗು ಹೋಗು ಕೈ ಕಾಲು ತೊಳ್ಕೊ ಹೋಗು.
ಅಯ್ಯೋ ಬೇಡ ಕಣ ದೊಡಮ್ಮ, ಬರ್ಬೇಕಾದ್ರೆ ಊಟ ಮಾಡ್ಕೊಂಡ್ ಬಂದಿದ್ದೀನಿ, ಆಮೇಲೆ ಕುಂತೀನಿ ಇರು.
ಅಕ್ಕ ಯಾವಾಗ ಬಂದಕ್ಕ?
ಅಯ್ಯೋ ಪಾಪ, ನಾನು ಇವಾಗ ಬಂದೆ ಕಣಲ್ಲ, ನೀನ್ ಯಾವಾಗ ಬಂದೆ ಮಗ? ಅಲ್ಲ, ಊರ್ ಕಡೆಗೆ ಬರಕಾಯ್ತಿರ್ಲಿವಾ? ಆ ಆ, ಇಲ್ಲಿಗೆ ಬಂದು ಹಂಗೆ ಹೊಂಟೈತಿ ಅಲ್ವಾ ಕಾಲೇಜ್ ಕಡೆಗೆ? ಅಕ್ಕನೂರ್ಗೋಸಿ ಬರೋಣ ಅನ್ನೋದೇನಿಲ್ಲ ಅಲ್ವಾ?
ಅಯ್ಯೋ ಹಂಗೇನಿಲ್ಲ ಕಣಕ, ಇನ್ನ ಕಾಲೇಜ್ಗೆ ಹೋಗಿ ಮೂರು ತಿಂಗಳ ಅಲ್ಲ ಮೂರು ವಾರ ಆಗೈತೆ ಅಷ್ಟೇ. ಸುಮ್ಮನೆ ಹಂಗೆಯ ಅಮ್ಮನೂ ಅಜ್ಜಿನೂ ತಾತನು ಎಲ್ಲರನ್ನೂ ನೋಡ್ಬೇಕು ಅನ್ಸ್ತು, ಅದಕ್ಕೆ ನೋಡ್ಕೊಂಡು ಹೋಗೋಣ ಅಂತ ಬಂದೆ. ಇವ್ರು ಬೇರೆಯ ಫೋನ್ ಹೋಯ್ತಿರ್ಲಿವ, ಇನ್ನು ಯಾರಿಗೆ ಮಾಡೋದು ಅಂದ್ಬಿಟ್ಟು ನಂಗೂ ಯಾಕೋ ಬೇಜಾರಾಗೋಗಿತ್ತು, ಅದಕ್ಕೆ ಬಂದೆ ಕಣಕ. ನೀನ್ ತಾನೇ ನಂಗೂ ಫೋನ್ ಮಾಡಿಲ್ಲ ನೀನು?
ಅಯ್ಯೋ ಮಗ, ಮಧ್ಯಾಹ್ನದೊತ್ತು ಫೋನ್ ಇರ್ತಿತ್ತು ಮನೆಗೆ. ಆ, ನೀನು ಕಾಲೇಜ್ನಾಗ ಇರ್ತೀಯ ಅಂತ ಅಂದ್ಬಿಟ್ಟು ಮಾಡಕ್ ಹೋಯ್ತಿರ್ಲಿಲ್ಲ. ಆಮೇಲೆ ಹಾಕ್ಬೇಕು ಪಾಪ, ಓದ್ಕತ್ತಿರ್ತೀಯ ಅಂದ್ಬಿಟ್ಟು ಮಾಡ್ತಿರ್ಲಿಲ್ಲ. ರಾತ್ರಿ ಹೊತ್ತು ಆ, ಇನ್ನೇನು ರಾತ್ರಿ ಹೊತ್ತು ಅಲ್ಲೇ ರಾತ್ರಿ ಆಗಿರೋದಲ್ಲ, ಆ, ಉಂಡ್ಬಿಟ್ಟು ಮನಿಕೊಂಡಿರ್ತೇನೋ ಅಂದ್ಬಿಟ್ಟು ಮಾಡ್ತಿರ್ಲಿಲ್ಲ ಕಣ್ಮಗ, ಬೇಜಾರು ಮಾಡ್ಕೋಬೇಡ ಕಣವ.
ಇರ್ಲಿ ಬಿಡಕ, ಹೋಗ್ಲಿ. ಆ, ಎಲ್ಲಿ ಬಾಬಾ ಯಾರು ಬಂದಿಲ್ವಾ?
ಆ, ಇಲ್ಲ ಕಣವ, ಆ, ನಿಮ್ಮ ಬಾವಂಗೆ ಕೆಲ್ಸ ಇತ್ತಂತೆ, ಅದಕ್ಕೆ ನಾನು ಒಬ್ಳನ್ನೇ ಕಳ್ಸಿರು.
ಸೀದಾ ಅಲ್ಲ ಕಣಲ್ಲ, ಆ, ಜ್ವರ ಬೇರೆ ಮುಚ್ಕೊಂಡಿದ್ದು, ಈಗ ಹುಷಾರಾಗಿದ್ದಿ?
ಹ್ಞೂ ಕಣಮ್ಮ, ಇವಾಗ ಹೊಸಿ ಪರವಾಗಿಲ್ಲ. ನಾನು ಇನ್ನೇನು ಇವಾಗ ಸ್ನಾನ ಮಾಡ್ಕೊಂಡು ಹೊಂಟ್ತೀನಿ.
ಹಾ, ಅಲ್ಲ ಕಣ್ಮಗ, ಇವತ್ತೇ ಹೊಂಟೈತ್ಯಾ? ಇರು ಮಗ, ನಾಳೆಗೆ ಹೋಗಿ ಅಂತೆ.
ಅಯ್ಯೋ ಇಲ್ಲ ಕಣಕ, ನಾಳೆಯಿಂದ ಕ್ಲಾಸ್ಗಳು ಸ್ಟಾರ್ಟ್ ಆಯ್ತವಲ್ಲ, ಆ, ಇವತ್ತೇ ಹೋಗ್ಬಿಡ್ಬೇಕು.
ಅಯ್ಯೋ ಹೋಗ್ಲಿ ಇರ್ನು ಮಗ, ನಾಳೆಗೆ ಹೋಗಿ ಅಂತೆ. ಸುಮ್ಕಿರು, ನಾಡ್ದಿಂದ ಬೇಕಾರೆ ಕ್ಲಾಸಿಗೆ ತಾ ಹೋಗಿವಂತೆ. ಆ, ನಿಮ್ಮ ಅಕ್ಕನು ಬಂದವಳೆ ಹೆಂಗೋ, ಆ, ಇದ್ದು ನಾಳೆಗೆ ಹೋಗಿರಂತೆ ಇರು.
ಅಯ್ಯೋ ಬೇಡ ಸುಮ್ಕಿರ್ ದೊಡಮ್ಮ, ಪಾಪ ಕ್ಲಾಸ್ಗಳವನೇ ಅವೇ ಅಂತಾನೆ, ಹೋಗ್ಲಿ ಸುಮ್ನಿರೋ ದೊಡಮ್ಮ, ಏನ್ ಬೇಡ. ಆ, ಹೋಗು ಪಾಪ ನೀನು, ಕ್ಲಾಸ್ಗಳು ಮಿಸ್ ಆಗೋತವಮ್ಮೆಗೆ ಯಾಕ್ ಬೇಕು, ಹೋಗವ, ಹೋಗಿ ಅದೇನು ಕಲ್ತ್ಕೋ.
ಅಯ್ಯೋ ಸುಮ್ಮನಿರವತ್ತೆಗೆ, ಒಂದಿನ ಹೋದ್ರೆ ಅವನು ಆಗಲ್ಲ. ಆ, ಇರು ಪಾಪ, ಇವತ್ತು ಇವತ್ತು ಇದ್ಬಿಟ್ಟು ನಾಳೆಗೆ ಹೋತಾನೆ ಹೋಗಿ ಅಂತೆ. ಸುಮ್ಕಿರು, ನಿಮ್ಮ ಅಕ್ಕನು ಬಂದವಳೆ ಮನೆಗೆ, ಎಲ್ಲರೂ ಬಂದಿದ್ದೀರಾ ಮನ್ಮಕ್ಳು, ಒಂದ್ ಒಂದಿನ ಇದ್ಬಿಟ್ಟು ಹೋಗಿ, ನಮಗೂ ಬೇಜಾರು ಕಳೀತದೆ.
ಹಾ ಸರಿಯಾದ ಅಜ್ಜಿ ಕಣಜ್ಜಿ ನೀನು. ಅಲ್ಲ, ನಿಂಗ್ ಬೇಜಾರ್ ಕಳಿಬೇಕು ಅನ್ಬಿಟ್ಟು ಪಾಪ ಹುಡುಗನ ಸ್ಕೂಲ್ನ ಹಾಳು ಮಾಡ್ತೀಯ ನೀನು ಕಾಲೇಜೇ.
ಅಯ್ಯೋ ಒಂದ್ ದಿನದಲ್ಲಿ ಏನು ಊದ್ ಬೂದಿ ಉಯ್ಯಲ್ಲ, ಸುಮ್ ಕೂತ್ಕ. ಆ, ಇರ್ರಿ ಇವತ್ತು, ನಾಳೆಗೆ ಹೋಗಿರಂತೆ ಎಲ್ಲರೂ. ಅಯ್ಯೋ ನಾವು ನಮ್ಮ ಮಕ್ಕಳನ್ನ ಕಣ್ ತುಂಬ್ಕೊಳ್ಳೋದು ಬೇಡವಾ? ಒಂದ್ ಎರಡು ದಿನ ನೋಡ್ಬಿಟ್ಟು ಎಲ್ಲರೂ ಹಂಗೆ ಬಂದು ಹಂಗೆ ಬಂದು ಹಂಗೆ ಹೋಗ್ಬಿಟ್ರೆ ಏನು ಮಾಡೋಣವ? ನಮ್ಮ ತಾನೇ ಇನ್ ಯಾರವ್ರೇ?
ಆಯ್ತು ಬಿಡಜ್ಜಿ, ಹೋಯ್ತೀನಿ ನಾಳೆಕೆಯ. ಯಾಕೆ ಅಳ್ತೀಯ? ಸುಮ್ಮನಿರು, ಹೋಯ್ತೀನಿ ನಾಳೆಕೆಯ.
ಹಾ ಹಾ ಬೋಲ್ ನನ್ನ ಮಗ ಕಳ ನೀನು, ಹೊಳ್ತೀನಂತೆ ಹೊಳ್ತೀನಿ. ಮುಂದುವರೆಯುವುದು. ಎಲ್ಲರೂ ಲೈಕ್ ಮಾಡಿ, ಶೇರ್ ಮಾಡಿ, ಹಂಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ.